ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್.
ಮೊದಲಿಗೆ ಇಲ್ಲಿ ಅಂಜನಾ ಈ ಕಡೆ ಮನಸ್ವಿನಿನ ಬೈತಾ ಇರ್ತಾಳೆ. ಏನೇ ಬಂಡಲ್ ರಾಣಿ, ಬಾಯ್ ಬಿಟ್ಟರೆ ಬರೀ ಬಂಡಲ್ ರೀಲ್ಸೇ ಬಿಡ್ತಾ ಇರ್ತೀಯ, ನಮ್ಮ ಮಾಮ ಹೇಳಿದೊಂದು ಟಾಸ್ಕ್ ನನಗೆ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಏನೇ ಅಶ್ವಿನಿ ಈ ರೀತಿ ಮಾಡ್ತಾ ಇದೆಯಲ್ಲ ನೀನು, ಅಂಥದ್ರಲ್ಲಿ ನನಗೆ ಅಜ್ಜಿ ಸಿಗೋ ಹಾಗೆ ಬೇರೆ ಮಾಡ್ತೀನಿ, ಹಾಗೆ ಮದುವೆನೂ ಸಹ ಮಾಡ್ತೀನಿ ಅಂತ ಬೇರೆ ಹೇಳ್ತಿದ್ದೀಯಲ್ಲ, ಎಲ್ಲ ಬರೀ ಯೂಸ್ ಆಗೋ ಅಂಥದ್ದು ಒಂದು ಹೇಳಲ್ಲ, ಯೂಸ್ಲೆಸ್ ಆಗೋ ಅಂತ ನೀನು ಹೇಳೋದು, ಯೂಸ್ಲೆಸ್ ಫೆಲೋ ಅಂತ ಬೈತಾ ಇರಬೇಕಾದ್ರೆ, ಬೇಬಿ ಕಾಮ್ ಡೌನ್ ಆಯಿತಾ, ಸಮಾಧಾನ ಮಾಡ್ಕೊ, ಈಗ ಆ ರೀತಿ ಮಾತಾಡೋಕ್ಕೆ ಟೈಮ್ ಇಲ್ಲ, ಅವಳನ್ನ ಏನಕ್ಕೆ ಬೈತೀಯ, ಇವಾಗ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕು, ಏನಾದರೂ ಮಾಡಿ ಆ ಭೂಮಿ ಕೈಯಿಂದ ನಕ್ಲಿಸ್ನ ತೊಗೊಳ್ಳೇಬೇಕು, ನಾನು 2 ಡೇಸಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ಆ ಭೂಮಿ ನನಗೆ ಕೊಡ್ತಾ ಇಲ್ಲ, ಬರೀ ಫೋಟೋ ಮಾತ್ರ ಕೊಟ್ಟಿದ್ದಾಳೆ, ನಿಮ್ಮ ಅಪ್ಪ ಅಮ್ಮನ ನಾನು ಆದಷ್ಟು ಬೇಗ ಹುಡುಕಿ ಕೊಡ್ತೀನಿ, ಆ ನಕ್ಲಿಸ್ ಕೊಡು ಅಂತ ಎಷ್ಟು ಪೂಸಿ ಹೊಡೆದ್ರೂ ಅವಳು ಕೊಡ್ತಾ ಇಲ್ಲ, ಏನಾದರೂ ಮಾಡಿ ಆ ನಕ್ಲಿಸ್ನ ನಾವು ತೊಗೋಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಮಾಮ್ ನೀವ್ಯಾಕೆ ಟೆನ್ಷನ್ ಮಾಡ್ತೀರಾ, ಅದನ್ನು ನಾನು ತೊಗೊಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಏನು ಬೇಬಿ ನೀನು ತೊಗೊಬರ್ತೀಯ ಅಂತ ಅಂದಾಗ, ಹೌದು ಮಾಮ್, ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ಡ್ಯೂಟಿಗೆ ಅಂತ ಈ ಕಡೆ ಪೊಲೀಸ್ ಸ್ಟೇಷನ್ಗೆ ಹೆಂಗಿದ್ರು ಹೋಗ್ತಾರಲ್ವ, ಅವಳು ಹೋದಾಗ ಆ ಕಡೆಯಿಂದ ನಾವು ಅವಳು ಬೀರ್ನ ಓಪನ್ ಮಾಡಿಬಿಟ್ಟು ನಕ್ಲೆಸ್ನ ತೊಗೊಬಂದು ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೇವ್ಯಾನಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ದೇವ್ಯಾನಿ ಆ ಕಡೆ ಅಶ್ವಿನಿ ಮುಖನ ನೋಡಿಕೊಂಡು ಒಳ್ಳೊಳಗೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಡ್ಯೂಟಿಗೆ ಅಂತ ಹೊರಟು ಅಜಿತ್ ಮತ್ತು ಭೂಮಿ ಬರ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಒಂದು ದಿನನಾದರೂ ನೀನು ರೆಡಿಯಾಗಿ ಬಂದಿದ್ದೀಯಾ, ಯಾವಾಗಲೂ ಲೇಟು ಲೇಟು ಲೇಟು, ಯಾವಾಗ ನೋಡಿದ್ರು ಲೇಟ್ ಮಾಡ್ತಲೇ ಇರ್ತೀಯ ಅಂತ ಗುಣಗಾನ ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅವನಿಂದ ನಚಿಕೇತ್ ಬಂದು ಕೇಳ್ಕೊತಾ ಇರ್ತಾನೆ, ಸಾಹೇಬ್ರೇ ಅಲ್ಲೋಡಿ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಏನು ಅಂತ ಅಂದ್ಬಿಟ್ಟು, ಅಯ್ಯೋ ಚಿನ್ನ, ಏನು ಚಿನ್ನ ನೀನು ಸುಕ್ಕಾಗಿರೋ ಸೀರೆನೇ ಉಟ್ಕೊಂಡಿದ್ಯಾ, ನಾನು ಹೆಂಡ್ತಿ ನೀನು, ಹೋಗು ಐರನ್ ಮಾಡ್ಕೊಡ್ತೀನಿ ಬಾ, ಐರನ್ ಮಾಡ್ಕೊಂಡೆ ಸೀರೆ ಉಟ್ಕೋ, ಲೇಟ್ ಆದರೂ ಪರವಾಗಿಲ್ಲ ಬಾ ಅಂತ ನಾಟಕ ಮಾಡ್ತಾ ಇರ್ತಾನೆ. ಮತ್ತೆ ಭೂಮಿಗೆ ಬಾ ಚಿನ್ನ ನಾನು ಐರನ್ ಮಾಡ್ಕೊಡ್ತೀನಿ ಸ್ಯಾರಿ ಅಂತ ಅನ್ಬೇಕಾದ್ರೆ, ಏನು ಸಾಹೇಬ್ರೆ ನೀವು ಐರನ್ ಮಾಡ್ತೀರಾ ಅಂತ ಅನ್ಬೇಕಾದ್ರೆ, ಹೌದು ಪೊಲೀಸ್ ಆದರೆ ನಾನೇನು ಐರನ್ ಮಾಡಬಾರ್ದು ಏನಾಗುತ್ತೆ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ನಚಿಕೇತ್ ಕೆಮ್ತಾ ಇರ್ತಾನೆ. ಓ ನಚ್ಚಿ ನೀನು ಇಲ್ಲೇ ಇದೆಯಾ, ನಾನು ನೋಡಲೇ ಇಲ್ಲ ಅಂದಾಗ, ಸಾಹೇಬ್ರೆ ಒಂದು ನಿಮಿಷ ಬರ್ತೀನಿ ಅಂತ ಭೂಮಿ ಲಂಚ್ ಬಾಕ್ಸ್ನ ತೊಗೊಂಡು ಬರ್ತಿರ್ಬೇಕಾದ್ರೆ ನಚ್ಚಿ ಕಾಫಿ ಕುಡ್ದ, ನಚ್ಚಿಗೆ ಕಾಫಿ ಕೊಟ್ಟ ಅಂತ ಅನ್ಬೇಕಾದ್ರೆ, ಎಷ್ಟರಾಗಲಿ ನನ್ನ ಹೆಂಡ್ತಿ ಅಲ್ವಾ ಕೊಟ್ಟಿರ್ತಾಳೆ ಬಿಡು ಅಂತ ಅಂದ್ಬಿಟ್ಟು, ಸರಿ ನಾವು ಬರ್ತೀವಿ ಡ್ಯೂಟಿ ಟೈಮ್ ಆಯಿತು ಅಂತ ಇಬ್ಬರು ಹೊರಟೋಗ್ತಿರ್ಬೇಕಾದ್ರೆ ನಚಿಕೇತನಿಗೆ ಸ್ವಲ್ಪ ಅನುಮಾನ ಶುರುವಾಗ್ತಾ ಇರುತ್ತೆ. ಈ ಕಡೆ ಸತ್ಯಣ್ಣನೂ ಸಹ ಎದ್ಬಿಟ್ಟು ಅವಾಗ ಡ್ಯೂಟಿಗೆ ಅಂತ ಹೋಗ್ತಾ ಇರ್ತಾನೆ. ಹೊರಗಡೆ ಬಂದಾಗ ಅಜಿತು ಬೈತಾ ಇರ್ತಾನೆ, ಅಲ್ಲ ನಾನು ರೊಮ್ಯಾಂಟಿಕ್ಕಾಗಿ ಹೇಗೋ ಒಂದು ಮ್ಯಾನೇಜ್ ಮಾಡ್ತಾ ಇದ್ದೆ, ಆದರೆ ನೀನು ಅದ್ರ ತಕ್ಕಂತೆ ಮಾಡಬೇಕು ತಾನೆ, ಒಳ್ಳೆ ದೆವ್ವ ಥರ ನಿಂತಿದೆಯಲ್ಲ ಅಂತ ಬೈತಿರ್ಬೇಕಾದ್ರೆ ಭೂಮಿ ಏನು ಮಾತಾಡದೆ ಸುಮ್ಮನೆ ಬೈಕತ್ತಿ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಸತ್ಯಣ್ಣನ ಸಹ ಇವ್ರದ್ದು ಮಾತಾ ಮುಗಿಯಲ್ಲ ಅಂತ ಅವನು ಸಹ ಬೈಕತ್ತಿ ಹೋಗ್ತಿರ್ಬೇಕಾದ್ರೆ ನಚಿಕೇತ ಅಲ್ಲಿ ಕಂಬದ ಕೆಳಗೆ ನಿಂತ್ಕೊಂಡು ಎಲ್ಲ ವಿಷಯನೂ ಕೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲ ಬ್ರೋ ಮತ್ತು ಅದಕ್ಕೆ ಯಾವಾಗಲೂ ಹಿಂಗೇನಾ ಇರೋದು, ಅಲ್ಲ ಇವರು ರೊಮ್ಯಾಂಟಿಕ್ ಥರ ಇರ್ತಾರೆ ಅಂತ ನಾವು ಅಂದ್ಕೊಂಡ್ರೆ ಹೊರಗಡೆಯಿಂದ ಬಂದಾಗ ನೋಡಿದೆ ನಾನು, ಮನೆಯಿಂದ ಬರಬೇಕಾದ್ರೆ ಸಿಟ್ಟಾಗಿ ಬಂದ, ನನ್ನನ್ನು ನೋಡಿ ಸ್ವಲ್ಪ ರೊಮ್ಯಾನ್ಸ್ ಮಾಡ್ದೆ, ಇವಾಗ ನೋಡಿದರೆ ಸಿಡುಮುತಿ ಸಿದ್ದಯ್ಯನ ಥರ ಸಿಟ್ಕೊಂಡು ವಟ ವಟ ಅಂತ ಅಂದ್ಕೊಂಡು ಹೋದ್ನಲ್ಲ, ಏನೋ ಇವರಿಬ್ಬರ ನಡುವೆ ಏನೋ ಇದೆ, ಅದೇನು ಅಂತ ನಾನು ಆದಷ್ಟು ಬೇಗ ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವಿಯನ್ನು ನಕ್ಲಿಸ್ ಕದಕ್ಕೆ ಅಂತ ಅಜಿತ್ ಮತ್ತೆ ಈ ಕಡೆ ಭೂಮಿ ಹೋಗಿದ್ದನ್ನು ನೋಡಿಬಿಟ್ಟು ಸನ್ನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಂಜನಗೂ ಮತ್ತು ಅಶ್ವಿನಿಗೆ ಹೋಗಿ ನಕ್ಲಿಸ್ ತಗೊಬನ್ನಿ ಮೇಲೆ ಅಂತ ಸನ್ನೆ ಮಾಡ್ತಾ ಇರಬೇಕಾದ್ರೆ ಅಪೇಕ್ಷೆ ತನ್ನ ಪಾಡಿಗೆ ತಾನು ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾಳೆ. ಇನ್ನೇನು ಅವರು ರೂಮಿಗೆ ಹೋಗಬೇಕು ಅಷ್ಟೊತ್ತಿಗೆ ಈ ಕಡೆ ಸಂಗೀತ ಬಂದು ಅಪ್ಪು ಹಾಗೆ ಅಂಜನಾ ಮತ್ತು ಮನಸ್ವಿನಿ ನಿಮ್ಮ ಮೂರು ಜನಕ್ಕೂ ಅಡುಗೆ ಹೇಳ್ಕೊಡ್ಬೇಕಂತೆ, ಅಮ್ಮ ನನಗೆ ಆರ್ಡ್ರ್ ಮಾಡಿದ್ದಾರೆ ಬನ್ನಿ ಬನ್ನಿ ಅಂತ ಅನ್ಬೇಕಾದ್ರೆ ಅಂಜು ಹೇಳ್ತಾ ಇರ್ತಾಳೆ, ಏನತ್ತೆ ನಾನು ಅಡುಗೆ ಕಲಿಬೇಕಂದಾಗ ಹಾಂ ಹೌದು ಮತ್ತೆ ಅಂದಾಗ ನನ್ನ ಕೈಲಿ ಇದೆಲ್ಲ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಅಶ್ವಿನಿ ಸಹ ಇವತ್ತೇ ಅರ್ಜೆಂಟ್ ಇದೆ ಅತ್ತೆ, ಇನ್ನೊಂದು ದಿನ ಕಲ್ತ್ರಾಯ್ತು ಅಂದಾಗ, ಅಲ್ಲ 12ನೇ ವಯಸ್ಸಿನಲ್ಲಿದ್ದಾಗ ನಾನು ಅಡುಗೆ ಮಾಡೋದನ್ನೆಲ್ಲ ಕಲ್ತಿದ್ದೆ, ನೀವು ನೋಡಿದರೆ ನಾಳೆ ಅಂದರೆ ನಾಳೆ ಮದುವೆ ಮಾಡಬೇಕು ಅಂಥದ್ರಲ್ಲಿ ಅಡುಗೆ ಮಾಡೋಕ್ಕೆ ಬರಲ್ಲ, ಇವಾಗ ಕಲ್ತ್ರೆ ಮುಂದೆ ನಿಮ್ಮ ಗಂಡನ ಜೊತೆ ಅಡುಗೆ ಮಾಡಿಕೊಂಡು ಆರಾಮಾಗಿ ನೀವು ಖುಷಿಯಾಗಿರ್ಬೋದು, ಬನ್ನಿ ಬನ್ನಿ ತರಕಾರಿ ತೊಗೊಬರ್ತೀನಿ ಎಲ್ಲ ಬನ್ನಿ ಬನ್ನಿ ಅಂತ ಅಂದಿದ್ದಾಗ ಏನು ಮಾಮ್ ಇವ್ರದ್ದೊಂದು ಗೋಳು ಅಂತ ಅಂಜು ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಹೋಗು ಹೋಗು ಹಾಗೆ ಕೂತ್ಕೊಂತ ಡೈನಿಂಗ್ ಟೇಬಲ್ ಹತ್ರ ಕಳಿಸ್ತಾ ಇರ್ತಾಳೆ. ಅಲ್ಲಿಗೆ ಸಂಗೀತ ತರಕಾರಿ ತಗೊಬಂದ್ಬಿಟ್ಟು ಏನು ನೋಡ್ತಾ ಇದ್ದೀರಾ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಮನಸ್ವಿನಿ ತಗೋ ನೀನು ತರಕಾರಿ ಕಟ್ ಮಾಡು ಅಂತ ಕೊಡ್ತಾಳೆ. ಹಾಗೆ ಗೋಧಿ ಹಿಟ್ಟನ್ನು ತಗೊಬಂದ್ಬಿಟ್ಟು ಅಂಜನಾ ನೀನು ಇದನ್ನು ಕಲಸಿ ಚಪಾತಿ ಮಾಡೋಕ್ಕೆ ಬೇಕಾಗುತ್ತೆ, ಅಲ್ಲಿ ನೀರಿದೆ ತಗೋ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡಿ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಇವರಿಬ್ಬರು ನಿಧಾನ ಮಾಡ್ತಾ ಇರ್ತಾರೆ. ಅಲ್ಲ ಒಂದು ಹಿಟ್ಟು ಕಲ್ಸಕ್ಕೆ ಬರಲ್ವಾ, ಹೇಳ್ಕೊಡು ದೇವಿಯ ನಿನ್ನ ಮಗಳಿಗೆ ಅಂತ ಬೈತಾ ಇರ್ತಾಳೆ. ಆವಾಗ ಅಂಜನಿಗೆ ಅವಳು ಹೇಳ್ಕೊಡ್ತಿರ್ತಾಳೆ, ಈ ಕಡೆ ತರಕಾರಿ ಈ ರೀತಿಯಲ್ಲ ಈ ರೀತಿ ಕಟ್ ಮಾಡೋದು ಅಂತ ಅಶ್ವಿನಿಗೆ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅಪೇಕ್ಷೆ ಅದನ್ನೆಲ್ಲ ನೋಡಿ, ಅಲ್ಲ ಮಾಮ್ ನೀವು ಯಾವ ಕಾಲದಲ್ಲಿದ್ದೀರಾ ನಿಮಗೆ ಗೊತ್ತಾಗಲ್ವಾ, ಇವಾಗ ಫುಡ್ ಆ್ಯಪಲ್ಲಿ 2 ನಿಮಿಷ ಫುಡ್ಡು ಡೆಲಿವರಿ ಮಾಡಿದರೆ ಸಾಕು ಮನೆ ಬಾಗಿಲಿಗೆ ಅದು ಬಿಸಿ ಬಿಸಿ ತಂದು ಕೊಡ್ತಾರೆ, ಅಂಥದ್ರಲ್ಲಿ ಇವರಿಬ್ಬರಿಗೆ ಏನಕ್ಕೆ ಕೆಲಸ ಹೇಳ್ತಾ ಇದ್ದೀರಾ ಅಂತ ಈ ಕಡೆ ಅಪೇಕ್ಷೆ ಕೇಳ್ತಾ ಇರಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ಮನೆ ಊಟ ಯಾವಾಗಲೂ ಸಹ ಭೃಷ್ಟಾಂಜ ಭೋಜನ ಥರ ಇರುತ್ತೆ, ಆದರೆ ಹೊರಗಿನ ಊಟ ಆ ರೀತಿ ಇರಲ್ಲ ಅನ್ಬೇಕಾದ್ರೆ ಅಮ್ಮ ಹೇಳ್ತಾ ಇರೋದು ಕರೆಕ್ಟು, ನಮ್ಮವ್ರಿಗೆ ನಾವು ಪ್ರೀತಿಯಿಂದ ಅಡುಗೆ ಮಾಡಿ ಕೊಡ್ತೀವಲ್ಲ ಅದೆಷ್ಟು ಚೆನ್ನಾಗಿರುತ್ತೆ. ಈ ಫ್ರೆಶ್ ತರಕಾರಿ ಎಲ್ಲ ಕಟ್ ಮಾಡಿ ನಾವು ಪ್ರೀತಿಯಿಂದ ಅಡುಗೆ ಮಾಡಿ ಊಟ ಮಾಡ್ಕೊಂಡ್ರೆ ಅದು ಭೃಷ್ಟಾಂಜ ಭೋಜನ ಆಗಿರುತ್ತೆ. ಅದೇ ನೀನು ಹೊರಗಡೆಯಿಂದ ಫುಡ್ ತತ್ತಿಲ್ಲ, ಅವರು ನಿನಗೋಸ್ಕರ ಪ್ರೀತಿಯಿಂದ ಮಾಡಿರ್ತಾರಾ, ಈ ರೀತಿ ಫ್ರೆಶ್ ತರಕಾರಿ ಎಲ್ಲ ಹಾಕಿರ್ತಾರಾ, ಏನು ಗೊತ್ತಾಗಲ್ವ ನಿನಗೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಮತ್ತೆ ಹೇಳ್ತಾ ಇರ್ತಾರೆ, ಮೂರೊತ್ತು ಈ ಹುಡುಗಿರು ಫುಡ್ ಡೆಲಿವರಿ ಮಾಡ್ಕೊಂಡು ತಿಂದು ತಿಂದು ಅದನ್ನೇ ಅಭ್ಯಾಸ ಆಗ್ಬಿಟ್ಟಿದ್ದಾರೆ, ಇವ್ರಿಗೆ ಯಾರು ಹೇಳ್ತಾರೆ ಬಿಡು ಸಂಗೀತ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನೋಡಮ್ಮ ನನಗೆ ಈ ಕೆಲಸ ಎಲ್ಲ ನೀನು ಹೇಳಿದ್ರೆ ಹಾಗೆ ಅಜ್ಜಿ ಯಾವಾಗಲೂ ಬೈತಾ ಇದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೊರಟೋಗ್ತಿರ್ಬೇಕಾದ್ರೆ ಇವಳ್ದೊಂದು ಅಂತ ಸಂಗೀತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಅಂಜನನೇ ಹೇಳ್ತಾ ಇರ್ತಾಳೆ, ಅತ್ತೆ ನಾನು ಹಿಟ್ಟೆಲ್ಲ ಕಲಸಿ ಆಗಿದೆ, ನನ್ನ ಕೆಲಸ ಎಲ್ಲ ಮುಗ್ದಿದೆಯಪ್ಪ, ಇನ್ನು ಇವತ್ತಿಗೆ ಇಷ್ಟು ಸಾಕು, ಬೇಕಾದಷ್ಟು ಮಾಡಿದ್ದೀನಿ ಅಂತ ಅವಳು ಬೇಕು ಬೇಕು ಅಂತ ಎದ್ದೋಗ್ತಿರ್ಬೇಕಾದ್ರೆ ಈ ಕಡೆ ಅಶ್ವಿನಿ ಸಹ ಅತ್ತೆ ನಾನು ತರಕಾರಿ ಕಟ್ ಮಾಡಿದ್ದೀನಿ, ನಾನು ನಾಳೆಯಿಂದ ಕಲ್ತ್ಕೋತೀನಿ ಅಂತ ಅವಳು ಎದ್ದೋಗ್ತಾ ಇರ್ತಾಳೆ. ಏನು ಹುಡುಗಿರೋ ಇವರೆಲ್ಲ ಏನು ಹೇಳಿದ ಮಾತೊಂದು ಕೇಳಲ್ಲ, ಇವ್ರ ಫ್ಯೂಚರ್ ಚೆನ್ನಾಗಿರುತ್ತೆ ಅಡುಗೆ ಮಾಡೋದು ಕಲ್ತ್ಕೊಳ್ರೋ ಅಂತ ಹೇಳಿದ್ರು ಸಹ ಏನು ಮಾಡ್ದಂಗೆ ಹೋಗ್ತಿದ್ದಾರೆ. ನಾನು ಬೈತೀನಿ ಅಂತ ಇಷ್ಟಾದರೂ ಮಾಡಿದ್ರಲ್ಲ, ಏನು ಮಾಡೋಕ್ಕಾಗಲ್ಲ, ನಾನು ಮಾಡೋ ಕೆಲಸದಲ್ಲಿ ಅರ್ಧ ಕೆಲಸನೂ ಸಹ ಇವ್ರಿಗೆ ಮಾಡೋ ಶಕ್ತಿ ಇಲ್ಲ ಅಂತ ಗುಣಗುಣ ಅಂತ ಅವಳು ಸಹ ಏನೇನೋ ಹೇಳ್ಕೊಂಡು ಅಯ್ಯೋ ವಿಶಾಲ್ ಬರ್ತಿದೆಯಲ್ಲ ಅಂತ ಕಿಚನ್ ಕಡೆ ಹೋಗ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಹೋಗಿದ್ದನ್ನು ನೋಡಿ ದೇವಯಾನಿ ನಕ್ಲಿಸ್ ಕದಿಯೋಕ್ಕೆ ಅಂತ ಭೂಮಿ ರೂಮಿಗೆ ಅವಳು ಓಡೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಂಜನಾ ಭೂಮಿ ರೂಮಿಗೆ ನಕ್ಲೆಸ್ ಕದಿಯೋಕ್ಕೆ ಅಂತ ಬರ್ತಾ ಇರ್ತಾಳೆ. ಅಲ್ಲಿ ಪಲ್ಲವಿ ಮನೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ, ಏ ಪಲ್ಲವಿ ಏನು ಮಾಡ್ತಿದ್ದೆ, ನನ್ನ ರೂಮ್ ಕ್ಲೀನ್ ಮಾಡೋಗು ಫಸ್ಟು ಅನ್ಬೇಕಾದ್ರೆ, ಅಯ್ಯೋ ಸಂಗೀತಮ್ಮ ಬೈತಾರೆ, ಫಸ್ಟು ಅಜಿತ್ ಸಾಹೇಬ್ರ ರೂಮ್ನೇ ಕ್ಲೀನ್ ಮಾಡಬೇಕು, ಒಂದು 2 ನಿಮಿಷ ಇದು ಮುಗಿಸಾದ್ಮೇಲೆ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಅಂದಾಗ ಹಾಗೆ ಮನೆಯೆಲ್ಲ ಸರ್ಚ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಅವಳನ್ನ ಕರೆದ್ಬಿಟ್ಟು ಬೇಡ ಬಾ ಆಮೇಲೆ ಬರೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಇಲ್ಲಿ ಪಲ್ಲವಿ ಮನೆ ಕ್ಲೀನ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಸಹ ಪೊಲೀಸ್ ಸ್ಟೇಷನ್ಗೆ ಅಂತ ಬಂದಿರ್ತಾರೆ. ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಸಹ ಟೀ ಕುಡಿತಿರ್ಬೇಕಾದ್ರೆ ಅಲ್ಲಿ ಲಕ್ಷ್ಮಿ ಅಕ್ಕ ಮಾತಾಡ್ತಾ ಇರ್ತಾಳೆ. ಹೇಳಿ ಸಾಕ್ಷಿ ಟೀಚರ್, ಆಯಿತು ನಿಮಗೆ ಕಜ್ಜಾಯ ತಂದು ಕೊಡ್ತೀನಿ ಅಂತ ಅಂದಾಗ ಸಾಕ್ಷಿನ ಹೆಸರು ಕೇಳಿ ಇಲ್ಲಿ ಸತ್ಯಣ್ಣಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಭೂಮಿ ನಮ್ಮ ಮನೆ ಹಿಂದೆ ಅದೇ ಇಲ್ಲ ಸಾಕ್ಷಿ ಟೀಚರ್ ಅಂತ ಇದ್ದಾರಲ್ಲ, ಅವರಿಗೆ 200 ಕಜ್ಜಾಯ ಬೇಕಂತೆ, ಸಂಜೆಗೆ ತಂದ್ಕೊಡೋಣ ಅಂದಾಗ ಸರಿ ಲಕ್ಷ್ಮಿ ಅಕ್ಕ ಅಂತ ಇವಳು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸತ್ಯಣ್ಣ ಮಾತ್ರ ಸಾಕ್ಷಿಗೆ ಮಾಡಿದ ಉಪಚಾರ ಹಾಗೆ ಅವಳನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದು, ಪ್ರೀತಿ ಮಾಡ್ತಿದ್ದೀನಿ ಅಂತ ಅವಳು ಇವನಿಗೆ ನಂಬಿಸಿದ್ದು ಎಲ್ಲನೂ ನೆನಪಿಸ್ಕೊಂಡು ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೋತಿರೋದನ್ನ ಈ ಕಡೆ ಅಜಿತ್ ನೋಡಿ ತುಂಬ ಅವನು ಸಹ ಬೇಜಾರು ಮಾಡ್ಕೋತಾ ಇರ್ತಾನೆ. ಮತ್ತೆ ಸರಿ ಆಯಿತು ನಾನು ಬರ್ತೀನಿ, ಟೈಮ್ ಆಯಿತು, ಕೋರ್ಟಿಗೆ ಹೋಗ್ತೀನಿ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ನೋಡಿ ಸತ್ಯಣ್ಣ ನೀವು ಸಾಕ್ಷಿನ ಹೆಸರು ಕೇಳಿ ಅಥವಾ ಸಾಕ್ಷಿ ಬಗ್ಗೆ ಯಾರಾದರೂ ಮಾತಾಡ್ತಿದ್ರೆ ಅವಳ ಹೆಸರನ್ನ ಕೇಳಿ ನೆನಪಿಸ್ಕೊಂಡು ಈ ಥರ ಬೇಜಾರು ಮಾಡ್ಕೋಬೇಡಿ, ನಿಮಗೆ ಹೇಳುವಷ್ಟು ದೊಡ್ಡವನು ನಾನಲ್ಲ, ತುಂಬ ಚಿಕ್ಕವನು, ಆದರೂ ಈ ಮಾತು ಹೇಳಬೇಕೋ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ, ಆದರೂ ಹೇಳ್ತಾ ಇರ್ತೀನಿ, ಇಷ್ಟೊಂದು ಥರ ನೋವು ಪಡ್ಕೋಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿನೂ ಸಹ ಹೌದು ಸತ್ಯಣ್ಣ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಅಜಿತ್ ಸಹ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ಬಿಟ್ಬಿಡಿ, ಅವಳ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅಂದಾಗ ಭೂಮಿನೂ ಸಹ ಹೌದು ಸತ್ಯಣ್ಣ, ನಾನು ಅವತ್ತು ಕೇಳೋಣ ಅಂತಿದ್ದೆ, ರಾಖಿ ಹಬ್ಬದ ದಿನ ನೀವು ಏನು ಬ್ರಹ್ಮಚಾರಿ ಆಗಿದ್ದವರು ಮದುವೆ ಆಗೋಕ್ಕೇನಾದರೂ ತಯಾರಾಗಿದ್ದೀರಾ ಅಂತ ಕೇಳಬೇಕು, ಅದೇ ನೀವು ನನಗೆ ಕೊಡೋ ಉಡುಗೊರೆ ರಾಖಿ ಹಬ್ಬದ ದಿನ ಅಂತ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಕೇಳೋಕ್ಕಾಗಲಿಲ್ಲ. ಆ ದೇವರೇ ಸಾಕ್ಷಿ ರೂಪದಲ್ಲಿ ನಿಮಗೆ ಬಂದು ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಹಂಗೆ ಮಾಡಿದ್ದೇನೆ ಅಂತ ಅಂದ್ಕೊಳ್ಳಿ ಅಂತ ಅಂದಾಗ ಹೌದು ಸತ್ಯಣ್ಣ, ಭೂಮಿ ಹೇಳ್ತಿರೋದು ಕರೆಕ್ಟು, ನಿಮ್ಮ ಮನಸ್ಸಲ್ಲಿ ಹೇಗಿದ್ರು ಇವಾಗ ಮದುವೆ ಆಗ್ಬೇಕನ್ನೋ ಆಲೋಚನೆ ಬಂದಿದೆಯಲ್ವಾ, ಅವಳೊಬ್ಳು ದೊಡ್ಡ ಫ್ರಾಡ್, ಅವಳನ್ನ ಬಿಟ್ಬಿಡಿ, ನಿಮಗೆ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ, ಅವಳು ನಿಜವಾಗ್ಲೂ ನಿಮಗೆ ಸರಿಯಾಗಿ ಶೂಟ್ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ನಿಮಗೆ ಒಳ್ಳೆ ಹುಡುಗಿ ಹುಡ್ಕೋದು ನನ್ನ ಜವಾಬ್ದಾರಿ ಆಯ್ತಾ ಅಂತ ಅನ್ಬೇಕಾದ್ರೆ, ಓ ಅದು ಅಷ್ಟು ಸುಲಭದ ಮಾತಲ್ಲ ಅಂತ ಅಂದಾಗ, ಯಾಕೆ ಸತ್ಯಣ್ಣ ಸುಲಭದ ಮಾತಲ್ಲ, ನೀವು ಮನ್ಸು ಮಾಡಬೇಕು ಅಷ್ಟೇ ಅಂತ ಅಂದಾಗ, ಹೌದು ನಾನು ಮನಸ್ಸು ಮಾಡಬೇಕು ಅಲ್ವಾ, ಹಾಗಾದರೆ ಒಂದು ಕೆಲಸ ಮಾಡು, ನೀನು ಸಾಹಿತ್ಯನ ಸಂಪೂರ್ಣವಾಗಿ ಮರೆತ್ಬಿಟ್ಟು ಭೂಮಿನ ಹೆಂಡ್ತಿ ಅಂತ ಒಪ್ಕೋಬಿಡು, ಅದು ಸುಲಭದ ಮಾತಲ್ವಲ್ಲ ಅಂತ ಅಂದಾಗ ಈ ಕಡೆ ಅಜಿತ್ಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಶಾಕಾಗಿ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಸತ್ಯಣ್ಣ ಮತ್ತೆ ಹೇಳ್ತಾ ಇರ್ತಾನೆ, ನೀನು ಸಾಹಿತ್ಯನ ಸಂಪೂರ್ಣವಾಗಿ ಮರೆತುಬಿಟ್ಟು ನೀನು ಭೂಮಿನ ನಿನ್ನ ಹೆಂಡತಿಯಾಗಿ ಒಪ್ಕೋದಲ್ವ ಅಂತ ಅನ್ಬೇಕಾದ್ರೆ, ನೋಡಿ ಸತ್ಯಣ್ಣ, ಸಾಹಿತ್ಯನೇ ಬೇರೆ ಸಾಕ್ಷಿನೇ ಬೇರೆ, ಇಬ್ರಿಗೂ ಕಂಪ್ಯಾರಿಸಮ್ ಆಗಲ್ಲ, ಅವರಿಬ್ಬರನ್ನು ಕಂಪೇರ್ ಮಾಡಬೇಡಿ ನೀವು. ನಾನು ಭೂಮಿನ ಒಂದು ವರ್ಷದ ಮಟ್ಟಿಗೆ ಅಂತ ನಾನು ಮದುವೆ ಆಗಿರೋದು, ಅದು ನಿಮಗೂ ಗೊತ್ತಲ್ವ ಅಂತ ಹೇಳ್ತಾ ಇರ್ತಾನೆ.
ಸತ್ಯಣ್ಣ ಸಹ
ಹೇಳ್ತಾ ಇರ್ತಾನೆ, ಅದು ಕಾಂಟ್ರಾಕ್ಟ್ ಮದುವೆ ಮತ್ತೊಂದು ಮದುವೆ ಅದೆಲ್ಲ ಗೊತ್ತಿಲ್ಲ, ಅದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅದಂತೂ ಬೇಡ, ನಾನು ಕೇಳ್ತಿರೋದು ಇಷ್ಟೇ, ನೀನು ಸಾಹಿತ್ಯ ನೆನಪುಗಳನ್ನೆಲ್ಲನೂ ಸಹ ಮರೆತುಬಿಟ್ಟು ನೀನು ಭೂಮಿನ ನಿನ್ನ ಹೆಂಡತಿಯಾಗಿ ಒಪ್ಕೋತೀಯ, ಅವಳು ನಿನ್ನ ಮುಂದೆ ಲೈಫಲ್ಲಿ ಇರ್ತೀನಿ ಅಂತ ಅಂದರೆ ನೀನು ಅಕ್ಸೆಪ್ಟ್ ಮಾಡ್ಕೋತೀಯ ಅಷ್ಟೇ ಹೇಳು ಅಂತ ಅನ್ಬೇಕಾದ್ರೆ ಸತ್ಯಣ್ಣ ಆಗಲ್ಲ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಸುಮ್ಮನಿರು ಭೂಮಿ ಅಂತ ಅಂದ್ಬಿಟ್ಟು ಅಜಿತ ನೀನು ಹೇಳು, ನಿನ್ನ ಹೆಂಡತಿಯಾಗಿ ಲೈಫಲ್ಲಿ ಮುಂದೆ ಇರೋಕ್ಕೆ ಬರ್ತೀನಿ ಅಂತ ಅಂದರೆ ಭೂಮಿನ ನೀನು ಅಕ್ಸೆಪ್ಟ್ ಮಾಡ್ತೀಯ ಅಂತ ಕೇಳ್ತಿರ್ಬೇಕಾದ್ರೆ ಅಜಿತ್ ಏನು ಮಾತಾಡಿದವ್ರ ಮುಖನ ನೋಡ್ತಾ ಇರ್ತಾನೆ. ಆಗ ಸತ್ಯಣ್ಣ ಹೇಳ್ತಿರ್ತಾನೆ, ಆಗಲ್ಲ ಅಲ್ವಾ, ಅದೇ ರೀತಿ ನನಗೂ ಆಗಲ್ಲ ಕಣೋ, ನೀನು ಯಾವತ್ತು ಸಂಪೂರ್ಣವಾಗಿ ಸಾಹಿತ್ಯನ ಮರ್ಕೊಂಡು ಭೂಮಿನ ನನ್ನ ಹೆಂಡ್ತಿ ಅಂತ ಒಪ್ಕೋತೀವಿ, ಅವತ್ತು ನಾನು ಈ ಸಾಕ್ಷಿನ ಮರೆತು ನಿನ್ನ ಕಣ್ಮುಂದೆ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ನೋಡಿ ಸತ್ಯಣ್ಣ, ನಿಮ್ಮ ಅನುಕೂಲಕ್ಕೋಸ್ಕರ ಅವಳು ನಿಮ್ಮನ್ನು ಯೂಸ್ ಮಾಡ್ಕೊಂಡಿದ್ಲು, ಆ ಸಾಕ್ಷಿನೇ ಬೇರೆ ಈ ಸಾಹಿತ್ಯನೇ ಬೇರೆ, ಇಬ್ಬರನ್ನು ಕಂಪ್ಯಾರಿಸನ್ ಮಾಡಬೇಡಿ, ನಿಮ್ಮ ಅನುಕೂಲಕ್ಕೋಸ್ಕರ ಅವಳು ಅದನ್ನು ಬಳಸ್ಕೊಂಡ್ಲು ಅಂಥವಳನ್ನ ನೀವು ಈ ರೀತಿ ಅಂತಿದ್ದೀರಾ ಅಂತ ಅನ್ಬೇಕಾದ್ರೆ ನೋಡು, ಅವಳು ನನ್ನನ್ನು ಲವ್ ಮಾಡಿದ್ಲಲ್ವೋ ಅದು ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಪ್ರಾಮಾಣಿಕವಾಗಿ ಲವ್ ಮಾಡಿದೆ, ಅವಳನ್ನು ಹೆಚ್ಚಾಗಿ ಗೌರವಿಸಿದೆ.
ಅವರಿಬ್ಬರು
ನಿನಗೇಗೆ ಸಾಹಿತ್ಯ ಮೊದಲನೇ ಪ್ರೀತಿ, ನನಗೂ ಅಷ್ಟೇ ಸಾಕ್ಷಿ ಮೊದಲನೇ ಪ್ರೀತಿ, ನನಗೂ ಅವಳನ್ನ ಮರೆಯೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಿರ್ತಾನೆ. ಆಗ ಅಜಿತ್ ಏನು ಮಾತಾಡೋಕ್ಕಾಗದೆ ತುಂಬ ಬೇಜಾರಾಗಿ ಭೂಮಿ ಜೊತೆ ಕಳೆದ ದಿನಗಳನ್ನೆಲ್ಲ ಸಹ ನೆನಪಿಸ್ಕೊಂಡು ಒಬ್ಬೊಬ್ಬನೇ ಒಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ಈ ಕಡೆ ಭೂಮಿ ಸಹ ಅಜಿತ್ ಜೊತೆ ಇದ್ದ ನೆನಪೆಲ್ಲ ನೆನಪಿಸ್ಕೊಂಡು ಇಬ್ಬರು ಒಬ್ಬೊಬ್ಬರು ಮುಖ ನೋಡ್ಕೊತಿರ್ಬೇಕಾದ್ರೆ ಸತ್ಯಣ್ಣ ಅವರಿಬ್ಬರನ್ನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಆಗ ತನ್ನ ಪಾಡಿಗೆ ತಾನು ಅಜಿತ್ ತುಂಬ ಬೇಜಾರು ಮಾಡ್ಕೊಂಡು ಸ್ಟೇಷನ್ ಒಳಗಡೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನನಗೆ ಸ್ವಲ್ಪ ಕೆಲಸ ಇದೆ ಕೋರ್ಟಲ್ಲಿ, ನಿಮಗೆ ಸಂಜೆ ಸಿಗ್ತೀನಿ ಭೂಮಿ ಅಂತ ಹೇಳಿ ಅವನು ಹೊರಟೋದಾಗ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಅಲ್ಲ ಭೂಮಿ, ಸತ್ಯಣ್ಣ ಏನಕ್ಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಅವ್ರ ಮನಸ್ಸು ಸರಿ ಇಲ್ಲ, ಹಾಲಂತ ಮನಸ್ಸಿಗೆ ಆ ಸಾಕ್ಷಿನಳು ಬಂದು ಹುಳಿ ಹಿಂಡ್ಬಿಟ್ಟಿದ್ದಾಳೆ, ಪರವಾಗಿಲ್ಲ ಬಿಡಿ, ನೀವು ಯಾವತ್ತೂ ಸಾಕ್ಷಿನ ಹೆಸರನ್ನ ನೀವು ಯಾವತ್ತೂ ಹೇಳ್ಬೇಡಿ ಅಂದಾಗ ಸರಿ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನಿಬ್ಬರು ಕೆಲಸ ಮಾಡ್ತಾ ಇರ್ತಾರೆ.
ಹಾಗೆ ಇನ್ನೊಂದು ಕಡೆ ಮನೇಲಿ
ಮನೇಲಿ ನಚಿಕೇತು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಸಂಗೀತ ಬಂದು ಏನೋ ಯೋಚನೆ ಮಾಡ್ತಿದ್ಯಾ ಹೇಳೋ ಮಗನೇ ಅಂತ ಅನ್ಬೇಕಾದ್ರೆ ಏನಿಲ್ಲಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಏನೋ ಓಡ್ತಾ ಇದೆ ಅಂತ, ಏನೋ ಕಸಿಬಿಸಿ ಆಗಿದೆ, ಈ ತಾಯಂದಿರಿಗೆ ಎಲ್ಲ ಅರ್ಥ ಮಾಡ್ಕೊಳ್ಳೋ ಶಕ್ತಿನ ದೇವರು ಕೊಟ್ಟಿರ್ತಾನೆ, ಅದೇನು ಅಂತ ಹೇಳ್ಕೊಳ್ಳೋ, ನನಗೆ ಅನ್ಸುತ್ತೆ ನೀನು ಫಾರಿನಲ್ಲಿ ಏನಾದರೂ ಯಾವ್ದಾರು ಹುಡುಗಿ ಇಷ್ಟಪಟ್ಟಿದ್ಯಾ ಅಂತ ಅವತ್ತು ಕೇಳ್ತಿರ್ಬೇಕಾದ್ರೆ ಇವತ್ತು ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಇಲ್ಲ ಅಂತ ಹೇಳ್ತಿದ್ದೆಲ್ಲ, ಇವಾಗ ಸಮಯ ಬಂದಿದೆ, ಅದೇನು ಇದೆ ನಿನ್ನ ಮನಸ್ಸಲ್ಲಿ ಹೇಳ್ಕೊಳ್ಳೋ ಅಂತ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ದೇವಿಯಾನಿ ಹಾಗೆ ಅಪೇಕ್ಷೆ ಮತ್ತು ಅಶ್ವಿನಿ ಬಂದು ನಿಂತ್ಕೋತಾರೆ.
ಹೇಳ್ತಾರೆ,
ಅಮ್ಮ, ನಾನು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಅಜಿತ್ ಬ್ರೋ ಮತ್ತು ಭೂಮಿ ಅತ್ತಿಗೆ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಅವರಿಬ್ಬರು ನಿಜವಾಗ್ಲೂ ಲವ್ ಮಾಡಿ ಮದುವೆ ಆದ್ರ ಅಂತ ಕೇಳ್ತಿರ್ಬೇಕಾದ್ರೆ ಯಾಕೋ ನೀನು ಈ ರೀತಿ ಅಂತೀಯ, ಅವರು ತುಂಬ ಚೆನ್ನಾಗಿದ್ದಾರೆ ಕಣೋ, ತುಂಬ ಪ್ರೀತಿ ಮಾಡ್ತಿದ್ದಾರೆ ರನ್ನ ಅಂತ ಕರೀತಾರಲ್ಲೋ ಅಂತ ಹೇಳ್ತಿರ್ಬೇಕಾದ್ರೆ ಅದೇ ನನಗೆ ಡೌಟು ಕಣಮ್ಮ ಅಂತ ಅನ್ಬೇಕಾದ್ರೆ ಅಂಜನನಿಗೂ ಹಾಗೆ ದೇವಿಯನಿಗೂ ಶಾಕ್ ಆಗ್ತಾ ಇರುತ್ತೆ.
ಎಲ್ಲರ ಮುಂದೆ ಚಿನ್ನ ಮತ್ತೆ.
ನಚಿಕೇತ ಹೇಳ್ತಾ ಇರ್ತಾನೆ, ಎಲ್ಲರ ಮುಂದೆ ಚಿನ್ನ ರನ್ನ ಅಂತ ಅಂತಾನೆ, ಆದರೆ ರೂಮ್ ಒಳಗಡೆ ಇದೇ ರೀತಿ ಅಂತನೋ ನನಗಂತೂ ಗೊತ್ತಿಲ್ಲ ಅಂತ ಅನ್ಬೇಕಾದ್ರೆ ನೀನು ಹೇಳ್ತಿರೋದು ಕರೆಕ್ಟ್ ಇದೆ, ಡೌಟು ನನಗಿದೆ ಅಂತ ಅಂಜನಾ ಹೇಳ್ತಾಳೆ. ಅವರಿಬ್ಬರು ಮಾತು ಕೇಳಿ ಶಾಕಾಗಿ ಈ ಕಡೆ ಸಂಗೀತ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.